ಒಂದು ಮನೇಲಿ ಕೂಡ ಕಿರಿಕಿರಿ ಅನ್ನೋದು ಇದ್ದೇ ಇರುತ್ತೆ. ನಾವು ನಮ್ಮ ಮನೇಲಿ ಟ್ವೆಂಟಿ ಫೋರ್ ಅವರ್ಸು ಇರ್ತೀವಿ. ನಾವು ಕೊನೆಗೆ ಎಲ್ಲೇ ಸುತ್ತಾಡಿದ್ರು ಕೊನೆಗೆ ಮನೆಗೆ ಬರೋದು. ಹಾಗಾಗಿ ಮನೆಯಲ್ಲೇ ಕಿರಿಕಿರಿ ಇತ್ತು ಅಂತಂದರೆ ನಮಗೆ ಅಲ್ಲಿ ಸಮಾಧಾನನೇ ಇರೋದಿಲ್ಲ. ಹಾಗಾಗಿ ನಮಗೆ ಗೊತ್ತಿರಬೇಕು ಯಾವುದನ್ನು ಯಾವ ರೀತಿ ನಾವು ಫೇಸ್ ಮಾಡಬೇಕು. ಅಂದರೆ ಹೊರಗಿಂದ ಏನಾದರೂ ನಾವು ಕೇಳಿದಾಗ ನೋಡಿದಾಗ ನಮಗೆ ಸಿಟ್ಟು ಬರುತ್ತೆ ಅಂತ ಅಂದ್ಕೊಂಡಿದ್ವಿ. ನೋಡಿ, ವಾಸ್ತವದಲ್ಲಿ ಇದಲ್ಲ ಹೇಳಬೇಕು ಅಂತಂದರೆ ಸಿಟ್ಟು ಕೋಪ ಅನ್ನೋದು ನಮಗೆ ಮತ್ತೊಬ್ಬರು ಸಿಟ್ಟು ತರಿಸ್ತಾರೆ, ಕೋಪ ತರಿಸ್ತಾರೆ ಅಂತ ನಾವೇನಾದ್ರು ಅಂದ್ಕೊಂಡ್ವಿ ಅಂತಂದರೆ ವಾಸ್ತವದ ಸತ್ಯ ನಮಗೆ ಗೊತ್ತಿಲ್ಲ ಅಂತ ಅರ್ಥ. ನೋಡಿ, ಕೆಲವೊಬ್ಬರಿಗೆ ನೀವು ಎಷ್ಟೇ ಮಾತಾಡಿ ಏನೇ ಕಿರಿಕಿರಿ ಕೊಟ್ಟರು ಅವರು ಕೋಪನೇ ಮಾಡ್ಕೊಳ್ಳೋದಿಲ್ಲ. ಯಾಕೆ? ಏನಿದರ ಒಂದು ಸೀಕ್ರೆಟು ಇದು ನೀವು ಅಂದ್ಕೊಳ್ಳಿ, ಓಕೆನಾ? ನಿಮ್ಮ ಸುತ್ತಮುತ್ತ ಇವರೆಲ್ಲ ಜನಗಳು ಇರ್ತಾರೆ, ಇವರಿಂದ ನಿಮಗೆ ಕಿರಿಕಿರಿ ಆಗ್ತಾ ಇರುತ್ತೆ. ಈ ಒಂದು ಮೂಮೆಂಟಲ್ಲಿ ಏನು ಮಾಡಬೇಕು? ಸಡನ್ನಾಗಿ ರಿಯಾಕ್ಷನ್ ಮಾಡಬಾರ್ದು. ಅಂದರೆ ಸಡನ್ನಾಗಿ ಒಬ್ಬರ ಒಬ್ಬರ ಹತ್ರ ಮಾತಾಡಬಾರ್ದು. ಯಾರಾದರೂ ನಮ್ಮ ಜೊತೆ ಮಾತಾಡ್ತಾ ಇದ್ದಾರಾ, ಅವುಗಳ ಬಗ್ಗೆ ಒಂದು ಸ್ವಲ್ಪ ಯೋಚನೆ ಮಾಡಬೇಕು. ನಮಗೆ ಉಪಯೋಗ ಇದ್ದರೆ ನಾವು ಅವನ್ನ ತಲೆಯಲ್ಲಿ ತಗೋಬೇಕು, ಉಪಯೋಗ ಇಲ್ಲ ಅಂದರೆ ಬಿಟ್ಟು ಬಿಡಬೇಕು ಅಷ್ಟೇ. ನೋಡಿ, ಕೆಲವೊಂದು ವಿಷಯಗಳನ್ನು ನಾವು ತಲೆಯಲ್ಲಿ ಹಾಕೊಂಡ್ರೆ ಮಾತ್ರ ನಮಗೆ ಟೆನ್ಷನ್ ಆಗುತ್ತೆ, ಕೋಪ ಬರುತ್ತೆ, ಬೇಜಾರಾಗುತ್ತೆ. ನಾವು ಅವನ್ನ ತಲೆಯಲ್ಲೇ ಹಾಕೊಳ್ಳಿಲ್ಲ ಅಂತಂದರೆ ನಾವು ಆರಾಮಾಗೇ ಇರ್ತೀವಿ. ಇದು ಸಿಂಪಲ್, ತುಂಬ ಅಂದರೆ ತುಂಬಾ ಸಿಂಪಲ್. ಆದರೆ ಕೆಲವೊಬ್ಬರಿಗೆ ಅವುಗಳನ್ನು ಅವಾಯ್ಡ್ ಮಾಡೋದೇ ಗೊತ್ತಿರೋದಿಲ್ಲ. ಇವಾಗ ನೋಡಿ, ನಮಗೆ ಯಾರಾದರೂ ಒಂದು ಕೆಟ್ಟದ ಮಾತು ಬೈದರು ಅಂತಂದರೆ ಅವ್ರು ಆ ಒಂದು ಮಾತು ಬೈದರು ಅಂದ ಮಾತ್ರಕ್ಕೆ ನಾವು ಕೆಟ್ಟವರಾಗೋದಿಲ್ಲ. ಇದು ಒಂದು ಕಾಮನ್ ಸೆನ್ಸ್. ಇದು ಅವರ ಒಂದು ಬಾಯಿ ಹೊಲಸಾಯ್ತು ಅಷ್ಟೇ, ನಾಲಿಗೆ ಹೊಲಸಾಯ್ತು. ನಾವು ನಾವಾಗೇ ಇರ್ತೀವಿ. ಹಾಗಾಗಿ ಅವ್ರ ಮಾತನ್ನು ಕಿವಿಗೆ ಹಾಕೊಳ್ಳೇಬಾರ್ದು, ತಲೆಗೆ ಹಾಕೊಳ್ಳೇಬಾರ್ದು. ಯಾವಾಗ ನಾವು ಅದನ್ನು ನಾರ್ಮಲ್ಲಾಗೇ ಭಾವಿಸ್ತೀವೋ ಆವಾಗ ನಾವು ಆರಾಮಾಗೇ ಇರ್ತೀವಿ. ಅವ್ರು ಹೇಳಿದ್ದನ್ನ ಏನಾದ್ರು ನಾವು ಸೀರಿಯಸ್ ಆಗಿ ತೊಗೊಂಡು ನಮ್ಮ ತಲೆಯಲ್ಲಿ ಮನಸ್ಸಲ್ಲಿ ಇಟ್ಕೊಂಡ್ವಿ ಅಂದರೆ ನಾವಲ್ಲಿ ಕಂಟ್ರೋಲ್ ತಪ್ತೀವಿ, ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತೀವಿ. ಒಂದು ತರಕಾರಿ ತಗೋಬೇಕಾದ್ರೂ ಕೂಡ, ಒಂದು ಕೊತ್ತಂಬರಿ ಸೊಪ್ಪು ತಗೋಬೇಕಾದ್ರೂ ಕೂಡ ನಾವು ಅದರಲ್ಲಿ ಆರಿಸ್ತೀವಿ. ಹೀಗಿರ್ಬೇಕಾದ್ರೆ ನಮ್ಮ ಸುತ್ತಮುತ್ತ ಇರೋರು ಕಿರಿಕಿರಿಯಿಂದ ಮಾತಾಡ್ತಾ ಇದ್ದಾರೆ ಅಂತಂದ್ರೆ ಅವ್ರು ಆಡೋ ಮಾತುಗಳನ್ನು ಯಾವುದು ತಗೋಬೇಕು ಯಾವುದು ತಗೋಬಾರ್ದು ಅನ್ನೋದು ನಮಗೆ ಗೊತ್ತಾಗೋದಿಲ್ವಾ? ಕೆಲವೊಂದು ವಿಷಯಗಳನ್ನು ಮಾತ್ರ ತಗೋಬೇಕು ನಾವು. ಇನ್ನೊಂದು ಮುಖ್ಯವಾಗಿರೋ ವಿಷಯ ಏನು ಅಂತಂದ್ರೆ, ಇವ್ರೇನು ಕಿರಿಕಿರಿ ಮಾಡ್ತಾ ಇರ್ತಾರಲ್ವಾ, ಇವರನ್ನ ನೀವು ಯಾವತ್ತಿಗೂ ಸರಿ ಮಾಡೋಕ್ಕೆ ಹೋಗಲೇಬೇಡಿ. ನೋಡಿ, ಒಬ್ಬ ವ್ಯಕ್ತಿಯನ್ನು ಇನ್ನೊಬ್ಬ ವ್ಯಕ್ತಿ ಸರಿ ಮಾಡೋಕ್ಕೆ ಆಗೋದೇ ಇಲ್ಲ. ಇದುವರೆಗೂ ಆ ಥರ ಒಂದು ಟೆಕ್ನಾಲಜಿ ಬಂದಿಲ್ಲ, ಮುಂದೆ ಬರೋದೂ ಇಲ್ಲ. ಯಾಕೆಂದರೆ ಒಬ್ಬ ವ್ಯಕ್ತಿ ಬದಲಾಗಬೇಕು ಅಂತಂದರೆ ಅದು ಅವನಿಂದ ಮಾತ್ರ ಸಾಧ್ಯ, ಅದು ಅವನ ಒಂದು ಮನಸ್ಸಲ್ಲಿ ಬರಬೇಕು. ಬೇರೆಯವರು ಆ ವ್ಯಕ್ತಿಯನ್ನು ಬದಲಾವಣೆ ಮಾಡ್ತಾರೆ, ನಾವು ಅವರನ್ನು ಬದಲಾವಣೆ ಮಾಡ್ತೀವಿ ಅಂತಂದರೆ ಅದು ನಮ್ಮದೊಂದು ಮೂರ್ಖತನ ಅಷ್ಟೇ. ಅವರನ್ನು ಅವ್ರ ಪಾಡಿಗೆ ಬಿಟ್ಟು ಬಿಡಬೇಕು. ಸುಮ್ಮನೆ ವಾದ ಮಾಡಿಕೊಂಡು ನೀನು ಹಾಗೆ ಇರಬೇಕು, ನೀನು ಹಿಂಗೆ ಇರಬೇಕು ಅಂತ ನಾವು ಅವರಲ್ಲಿ ವಾದ ಮಾಡಿದ್ವಿ ಅಂತಂದರೆ ವಾದಗಳು ಬೆಳೀತಾ ಹೋಗ್ತವೆ ಅಷ್ಟೇ. ವಾದಗಳು ಬೆಳೆದಂತೆಲ್ಲ ದ್ವೇಷ ಇನ್ನೂ ಜಾಸ್ತಿ ಆಗುತ್ತೆ. ಕಿರಿಕಿರಿ ಮಾಡೋರನ್ನು ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡಿ. ಮೊದಲು ನಾವು ಬುದ್ಧಿವಂತರಾಗಬೇಕು. ಇನ್ನೊಂದು ಲಾಸ್ಟ್ ಆಪ್ಷನ್ ಏನು ಅಂತಂದರೆ, ನೋಡಿ, ನಿಮ್ಮ ಸುತ್ತಮುತ್ತ ಕಿರಿಕಿರಿ ಮಾಡೋರು ಇದ್ದಾರೆ, ನಿಮಗೆ ಅವ್ರ ಮಾತುಗಳನ್ನು ಸಹಿಸ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ, ನಿಮಗೆ ಕೋಪ ಸಿಟ್ಟು ಜಾಸ್ತಿ.
ನೀವು ಕೆಲವೊಂದು ಸಲ ಕಂಟ್ರೋಲನ್ನು ತಪ್ಪಿಡ್ತೀರ, ಅವ್ರ ಹತ್ರ ಪದೇ ಪದೇ ಜಗಳಕ್ಕೆ ಹೋಗ್ತಾ ಇರ್ತೀರ. ನೀವೇನಾದ್ರು ಈ ಥರ ಇದ್ರಿ ಅಂತಂದರೆ ಆ ಒಂದು ಜಾಗನ ಚೇಂಜ್ ಮಾಡಿಬಿಡಿ, ಆ ಒಂದು ಜಾಗದಿಂದ ಹೊರಟು ಬಿಡಿ ಅಷ್ಟೇ. ನಿಮ್ಮಲ್ಲಿ ಕೋಪನ ಸಿಟ್ಟನ್ನು ಕಂಟ್ರೋಲ್ ಮಾಡೋ ಕೆಪಾಸಿಟಿ ಇದೆ. ಒಬ್ಬ ವ್ಯಕ್ತಿ ಸಿಕ್ಕಾಪಟ್ಟೆ ನಮಗೆ ಕಿರಿಕಿರಿ ಮಾಡ್ತಾನೆ, ಅವನನ್ನು ನಾನು ಕಂಟ್ರೋಲ್ ಮಾಡ್ತೀನಿ ಅನ್ನೋ ಒಂದು ಕೆಪಾಸಿಟಿ ನಿಮ್ಮ ಹತ್ರ ಇತ್ತು ಅಂತಂದರೆ ನೀವು ಅವ್ರ ಹತ್ರ ಇರಿ. ಅಕಸ್ಮಾತ್ ನಿಮಗೆ ಸಿಟ್ಟು ಕೋಪ ಜಾಸ್ತಿ, ನಿಮಗೆ ಯಾರಾದರೂ ಒಂದು ಮಾತಂದ್ರೂ ನೀವು ತಡ್ಕೊಳ್ಳೋಕ್ಕಾಗೋದಿಲ್ಲ ಅಂತಂದರೆ, ಪದೇ ಪದೇ ಜಗಳ ಆಗ್ತಾ ಇದೆ ಅಂತಂದರೆ ಆ ಒಂದು ಜಾಗದಿಂದ ಬೇರೆ ಕಡೆಗೆ ಹೊರಟು ಬಿಡಿ. ಇನ್ನೊಂದು, ಮನೆಯಲ್ಲಿ ತಂದೆ ತಾಯಿ ವಯಸ್ಸಾದವರು ಇರ್ತಾರೆ, ಅವರಿಂದನೂ ಕಿರಿಕಿರಿ ಆಗ್ತಾ ಇರುತ್ತೆ. ಹಾಗಂತ ಹೇಳಿ ಅವರನ್ನು ಬಿಟ್ಟು ಹೋಗಬೇಕು ಅಂತ ಏನೂ ಅಲ್ಲ. ನಾವು ಚಿಕ್ಕವರಿದ್ದಾಗ ಅವರಿಗೆ ಸಿಕ್ಕಾಪಟ್ಟೆ ಕಿರಿಕಿರಿ ಮಾಡಿರ್ತೀವಿ, ಅದನ್ನೆಲ್ಲ ಅವರು ತಡ್ಕೊಂಡಿರ್ತಾರೆ. ಹಾಗೆಯೇ ಈ ಒಂದು ಏಜಲ್ಲಿ ಅವರು ಕೂಡ ನಮಗೆ ಸ್ವಲ್ಪ ಕಿರಿಕಿರಿ ಮಾಡ್ತಾ ಇರ್ತಾರೆ, ನಾವು ಕೂಡ ಅವುಗಳನ್ನು ತಡ್ಕೋಬೇಕಾಗುತ್ತೆ. ಇವರನ್ನು ಬಿಟ್ಟು ನಾನು ಹೇಳ್ತಾ ಇರೋದು, ಹೊರಗಡೆ ಫ್ರೆಂಡ್ ಸರ್ಕಲ್ ಆಗಲಿ, ಒಂದು ಸಂಬಂಧಿಕರ ಸರ್ಕಲ್ ಆಗಲಿ, ಇಲ್ಲಾಂದ್ರೆ ನೀವು ಒಂದು ಕೆಲಸ ಮಾಡೋ ಒಂದು ಜಾಗ ಆಗಲಿ, ಈ ರೀತಿಯಾದ ಕಿರಿಕಿರಿ ನಿಮಗೆ ಇದ್ವು ಅಂತಂದರೆ ನೀವು ಆ ಜಾಗನ ಚೇಂಜ್ ಮಾಡಿಬಿಡಿ ಅಷ್ಟೇ. ಆ ಒಂದು ಜನಗಳ ಸಹವಾಸ ಬಿಟ್ಟು ನೀವು ಬೇರೆಯವರು, ಪ್ರಪಂಚ ತುಂಬ ವಿಶಾಲವಾಗಿದೆ, ಒಳ್ಳೆ ಒಳ್ಳೆ ಜನ ಸಿಗ್ತಾರೆ, ನೀವು ಅವರ ಒಂದು ಸಹವಾಸ ಮಾಡಿ ಅಷ್ಟೇ. ಇದರಲ್ಲಿ ಟೆನ್ಷನ್ ತಗೊಳ್ಳೋ ಅಂಥದ್ದು ಏನೂ ಅಲ್ಲ. ಒಂದು ಒಬ್ಬ ವ್ಯಕ್ತಿಗೆ ಸಾಮಾನ್ಯವಾದ ಸಣ್ಣ ಪುಟ್ಟ ಸಿಟ್ಟು ಕೋಪಗಳನ್ನು ತಡ್ಕೊಳ್ಳೋ ಶಕ್ತಿ ಇರಬೇಕು. ನೋಡಿ, ಕೆಲವೊಬ್ಬರು ನೋಡ್ತಾ ಇರ್ತೀನಿ ಮನೇಲಿ ಸಣ್ಣ ಪುಟ್ಟ ಅಷ್ಟೇ, ಸಣ್ಣ ಪುಟ್ಟ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ತುಂಬ ಅಂದರೆ ತುಂಬಾ ದೊಡ್ಡ ದೊಡ್ಡ ಜಗಳ ಆಡ್ತಿರ್ತಾರೆ. ಸಣ್ಣ ಪುಟ್ಟ ವಿಷಯಗಳು ಅದು ಏನು ತಲೆ ಹೋಗಿರೋ ಒಂದು ಕೆಲಸ ಏನೋ ಆಗಿರಲ್ಲ ಅಲ್ಲಿ ಹೇಳಬೇಕು ಅಂತಂದರೆ, ಸುಮ್ಮನೆ ಮಾತಿಗೆ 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 ಬೆಳೆದು ಬೆಳೆದು ದೊಡ್ಡ ದೊಡ್ಡ ಜಗಳ ಆಗಿದ್ದಾವೆ. ಸೊ ಈ ರೀತಿಯಲ್ಲಿ ಆಗಬಾರ್ದು. ಸಣ್ಣ ಪುಟ್ಟ ಕೋಪಗಳನ್ನು ತಡ್ಕೊಳ್ಳೋ ಶಕ್ತಿ ನಮ್ಮ ಹತ್ರ ಇರಬೇಕು. ನಮ್ಮವರು ಅನ್ನೋರು ಇದ್ದಾರೆ, ನಾವು ಅವ್ರ ಜೊತೆ ಇರಬೇಕು ಅಂತಂದರೆ ಒಂದು ನಾವು ಅವರಿಗೆ ಹೊಂದ್ಕೋಬೇಕು, ಅವರು ನಮಗೆ ಹೊಂದ್ಕೋಬೇಕು. ಇದು ಆಗಲಿಲ್ಲ ಅಂತಂದರೆ ಅಲ್ಲಿ ಸಂಬಂಧ ಸರಿ ಇರೋದಿಲ್ಲ. ಹಾಗಾಗಿ ಒಂದು ಫ್ಯಾಮಿಲಿಯಲ್ಲಿ ಮುಖ್ಯವಾಗಿ ಬೇಕಾಗಿರೋದೇನು? ಹೊಂದಾಣಿಕೆ. ಕಿರಿಕಿರಿ ಸಾಮಾನ್ಯ ಸಣ್ಣ ಪುಟ್ಟ ಕಿರಿಕಿರಿ ಒಂದು ಫ್ಯಾಮಿಲಿಯಲ್ಲಿ ಒಂದು ಮನೆಯಲ್ಲಿ ಆಗ್ತಾನೆ ಇರ್ತವೆ. ಆ ಒಂದು ಮನೆಯಲ್ಲಿ ಹೊಂದಾಣಿಕೆ ಅನ್ನೋದಿತ್ತು ಅಂತಂದರೆ ಯಾವುದೇ ರೀತಿಯಾದ ದೊಡ್ಡ ದೊಡ್ಡ ಗಲಾಟೆಗಳು ಆಗೋದಿಲ್ಲ. ಹೊಂದಾಣಿಕೆ ಮುಖ್ಯ.